ಶ್ರೀಕಾಂತ್ ಶೆಟ್ಟಿ.
ಭಾರತದ ಮೊದಲ ಮಸೀದಿ ಯಾವುದು ಮೇಡಮ್? ಕೊಡಂಗಲ್ಲೂರಿನಲ್ಲಿ ಒಬ್ಬ ಹಿಂದೂ ರಾಜ ಕಟ್ಟಿಕೊಟ್ಟಂತ ಮಸೀದಿ ಭಾರತದ ಕೇರಳದ ಮೊದಲ ಮಸೀದಿ. ಭಾರತದಲ್ಲಿರುವಂತಹ 5.5 ಲಕ್ಷ ಮಸೀದಿಗಳು ಕೂಡ ಹಿಂದೂಗಳ ನೆಲದಲ್ಲಿ ಹಿಂದೂಗಳ ಸಹಕಾರದಿಂದಲೇ ಆಗಿರೋದು. ಯಾವುದು ಕೂಡ ಸೌದಿ ಅರೇಬಿಯಾದಿಂದ ಹೊತ್ಕೊಂಡು ಬಂದಿಲ್ಲ. ಓಕೆ, ಆನಂತರ ಇವ್ರು ಹೇಳ್ತಾರಲ್ಲ 800 ವರ್ಷ ಆಳಿದ್ರು ಅಂತ. ರಜಪೂತರು ಎಷ್ಟೋ ಮಹಿಳೆಯರು ಜೌಹರ್ ಮಾಡಿದ್ರು ಅನ್ನುವಂಥದ್ದು ನಾವು ಉಲ್ಲೇಖ ತೆಗೆದಿರ್ತೀವಿ. ಒಂದು ಹಿಂದೂ ರಾಜರಿಗೆ ಹೆದರಿ ಮುಸಲ್ಮಾನರು ಮಹಿಳೆಯರು ಯಾರು ಜೌಹರ್ ಮಾಡಿದ್ದಾರೆ ಅನ್ನೋದು ಇದೆಯಾ? ಒಂದು ಸಂಭಾಜಿ ಅಂತ ಒಂದು ಮತಾಂತರ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಹಿಂದೂಗಳು ಯಾರು ಮುಸಲ್ಮಾನನ ಚರ್ಮ ಸುಲಿದದ್ದು ಒಂದು ಉದಾಹರಣೆ ಇದೆಯಾ? ಇವ್ರು ಹೇಳ್ತಾರೆ 800 ವರ್ಷ ನಾವು ಆಳಿದ್ದೀವಿ, ಯಾರನ್ನ ಮತಾಂತರ ಮಾಡ್ಲಿಲ್ಲ ಅಂತ ಹೇಳ್ತಾರಲ್ಲ, ಇದು ಚರಿತ್ರೆಯಲ್ಲಿರುವಂತಹ ಸತ್ಯ. ಪಿ ಲಾಲ್ ಅವರ ಅಧ್ಯಯನ ಮಾಡಿ 33,000 ಮಂದಿರಗಳ ಮೇಲೆ ಮಸೀದಿಯನ್ನ ಕಟ್ಟಿರುವಂತದ್ದು. ಸೆಕ್ಯುಲರಿಸಂ ಅಂದ್ರೆ ಏನಂದ್ರೆ ಹಿಂದೂ ಮೆಜಾರಿಟಿಯ ಮೇಲೆ ಈ ಮೈನಾರಿಟಿಯ ಗುಂಬಸ್, ಅದೇ ಸೆಕ್ಯುಲರಿಸಂ. ಓಕೆ, ಹಾಗಾಗಿ ನೀವು ಯಾವುದು ಕೂಡ ಇಲ್ಲಿ ಅಧಿಕೃತವಾಗಿ ಅವ್ರು ಶಂಕಿತರು. ಗೌರಿ ಲಂಕೇಶ್ ಕೊಂದವರನ್ನ ಇವತ್ತೇನು ಕೋರ್ಟ್ ಹೇಳಿದ್ಯಾ? ಅಫ್ಜಲ್ ಗುರುವನ್ನ 2005ರಲ್ಲಿ ಘೋಷಣೆ ಮಾಡಿದ ಗಲ್ಲಿಗೆ ಹಾಕಬೇಕು ಅಂತ, 2013ರಲ್ಲಿ ಗಲ್ಲಿಗೆ ಹಾಕಿದ್ದು 8 ವರ್ಷ. ಅವನನ್ನ ಬದುಕಿಸ್ಲಿಕ್ಕೆ ಎಷ್ಟು ಸಾಧ್ಯ ಇದೆ? ಜಮಾತೆ ಇಸ್ಲಾಮಿ ಹಿಂದೂ ಕೂಡ ಹೋರಾಟ ಮಾಡಿದೆ, ಜಮಾತೆ ಉಲೇಮಾ ಹಿಂದೂ ಕೂಡ ಹೋರಾಟ ಮಾಡಿದೆ. ಕಾಂಗ್ರೆಸ್ನ ಕಪಿಲ್ ಸಿಬಲ್ ಒಂದು ರಾತ್ರಿ ಹೋಗಿ ಸುಪ್ರೀಂ ಕೋರ್ಟ್ನ ಬಾಗಿಲು ಬಡಿದಿದ್ದಾರೆ ಇವರು. ಓಕೆ, ಇವರೆಲ್ಲರೂ ಕೂಡ ಭಯೋತ್ಪಾದನೆ ಪೋಟಾ ಆಕ್ಟ್ ಅನ್ನು ಯಾಕೆ ತೆಗೆದ್ರು? ಯಾರನ್ನು ಖುಷಿ ಪಡಿಸೋದಕ್ಕೆ ತೆಗೆದ್ರು? ಇದೇ ನಮ್ಮ ಮಧ್ಯಪ್ರದೇಶದಿಂದ ಹಿಡಿದು ರಾಜಸ್ಥಾನ, ಗುಜರಾತ್ ಇವರೆಲ್ಲರೂ ಕೂಡ ಅವರು ಪ್ರಿವೆನ್ಷನ್ ಈ ಟೆರರಿಸಂ ನ ವಿರುದ್ಧ ಆಕ್ಟ್ ಗಳನ್ನ ಮಾಡಿದಾಗ ರಾಷ್ಟ್ರಪತಿ ಅಂಕಿತ ಬೀಳೋದಿಲ್ಲ. 5-5 ವರ್ಷಗಳ ಕಾಲ ಹೋರಾಟ ಮಾಡ್ತಾರೆ. ಯಾರನ್ನ ಖುಷಿ ಪಡಿಸೋದಿಕ್ಕೆ? ಇವರೆಲ್ಲ ಭಾರತದ ಮುಸಲ್ಮಾನರು ಭಯೋತ್ಪಾದಕರ ಜೊತೆ ಇಲ್ಲ ಅಂತ ಆದ್ರೆ ಕಾಂಗ್ರೆಸ್ ಪಕ್ಷ ಇರ್ಲಿ, ಸಮಾಜವಾದಿ ಪಕ್ಷ ಇರ್ಲಿ, ಯಾಕೆ ಓಲೈಕೆ ಮಾಡ್ತಾರೆ? ಆಜಂಗಢ್ನಲ್ಲಿ ಟೆರರಿಸ್ಟ್ಗಳು ಸಿಕ್ಕಿಬಿದ್ದಾಗ ಇದೇ ರಾಜಕಾರಣಿಗಳು ಮನೆಗೆ ಹೋಗಿ ಸಾಂತ್ವನ ಹೇಳಿ ಬರ್ತಾರೆ. ಇವತ್ತು ನಮ್ಮ ಪಕ್ಷ ಯಾವುದು ಬಿಜೆಪಿಯಲ್ಲಿ ಇರ್ಬೋದು ಕುಮಾರಸ್ವಾಮಿ, ಆದ್ರೆ ಇದೇ ಕರ್ನಾಟಕದಲ್ಲಿ ಅವರು ಕೂಡ ಒಬ್ಬ ಟೆರರಿಸ್ಟ್ ಶಂಕಿತ ಭಯೋತ್ಪಾದಕ ಅನ್ನೋನಿಗೆ ಸರ್ಕಾರಿ ಕೆಲಸ ಮಾಡಿಕೊಡ್ಲಿಲ್ವಾ?
ಹೌದಾ?
ಹಾಗಾಗಿ ಇವರೆಲ್ಲರೂ ಕೂಡ ಟೆರರಿಸಂ ಅನ್ನು ಯಾಕೆ ಬೆಂಬಲಿಸ್ತಾರೆ ಅಂದ್ರೆ ಒಂದು ಸಮುದಾಯ ಬಲವಾಗಿ ಭಾವನಾತ್ಮಕವಾಗಿ ಅವರ ಜೊತೆಗಿದೆ ಅನ್ನುವ ಕಾರಣಕ್ಕಾಗಿ.
ಸರಿ
ಅಫ್ಜಲ್ ಹಮ್ ಶರ್ಮಿಂದಾ ಹೇ ತೇರೆ ಕಾತಿಲ್ ಜಿಂದಾ, ಯಾರು ಸಂವಿಧಾನನ, ಸುಪ್ರೀಂ ಕೋರ್ಟ್, ರಾಜಕಾರಣಿಗಳು ಯಾರು, ಅಲ್ಲಿ ಇದ್ದಂತ ಮುಖ್ಯ ನ್ಯಾಯಮೂರ್ತಿಗಳ ಯಾರು ಜಿಂದ ಇದ್ದಾರೆ ಅಂತ ಹೇಳಿರೋದು ಇವರು?
ಸರಿ,
ಭಾರತ್ ತೇರಾ ತುಕಡ ಹೋಗ,
ಭಾರತ್ ತೇರೆ ತುಕಡೆ ಹೋಂಗೆ ಇನ್ಶಾಲ್ಲ ಇನ್ಶಾಲ್ಲ, ಅಫ್ಜಲ್ ತೇರೆ ಅರ್ಮಾನೋ ಕೋ ಹಮ್ ಪਹੁಂಚಾಯಂಗೆ, ಈ ತರ ಎಲ್ಲ ಯಾಕೆ ಹೇಳ್ತಾ ಇದ್ದಾರೆ ಇವರು?
ಇದು ಧರ್ಮ ಅಲ್ವಾ?
ಸರಿ ಸುಧೀರ್ ಸರ್, ಸರಿ ಸರಿ ಸುಧೀರ್ ಸರ್, ಈಗ ಕಾಶಿ, ಅಯೋಧ್ಯೆ, ಮಥುರಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮಂದಿರ ಇತ್ತು, ಅದನ್ನ ವಾಪಸ್ ಕೇಳಿ ಅಂತಂದ್ರೆ ಸಂವಿಧಾನಕ್ಕೆ ವಿರುದ್ಧ, ಹಾಗೆ ಅಲ್ಪಸಂಖ್ಯಾತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗತ್ತೆ, ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ಗೆ ವಿರುದ್ಧವಾಗತ್ತೆ, ಹೀಗೊಂದು ವಾದ.
ಘರ್ ಘರ್ ಸೆ ಅಫ್ಜಲ್ ನಿಕಲೇಗಾ.
ಅದಕ್ಕೆ ಬಹುಸಂಖ್ಯಾತರಾದ ಹಿಂದೂಗಳು ತಲೆ ಬಾಗಬೇಕು, ಕಾನೂನಾತ್ಮಕವಾಗಿ ಹೋರಾಟವನ್ನ ಮುಂದುವರಿಸಬೇಕು. ಆದ್ರೆ ಅದೇ ಅಯೋಧ್ಯೆ, ಕಾಶಿ ಮಂದಿರಗಳನ್ನ ಅದೇ ಧರ್ಮದ ಅಫೀಮನ್ನ ತಲೆಗತ್ತಿಸ್ಕೊಂಡವರು ಟಾರ್ಗೆಟ್ ಮಾಡಿದ್ರೆ ಇದು ಬಹುಸಂಖ್ಯಾತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಅಂತ ಹೇಳಿ ವಿಶ್ಲೇಷಣೆ ಯಾಕೆ ಮಾಡಬಾರ್ದು?
ಇಲ್ಲಿ ಗಮನಿಸಬೇಕಾಗಿದ್ದೇನು ಅಂತಂದ್ರೆ, ನನ್ನ ಕಿರಿಯ ಸ್ನೇಹಿತರಾದಂತ ಶ್ರೀಕಾಂತ್ ಅವರು ಚರ್ಚೆಯ ಮೊದಲ ಹಂತದಿಂದ ಹಿಡಿದು ಎರಡನೇ ಹಂತದ ಡಿಸ್ಕಷನ್ ಅಲ್ಲೂ ಸಹಿತ ಫಸ್ಟ್ ಕಾಂಗ್ರೆಸ್ ಅನ್ನು ಎಳತ್ತಂದ್ರು, ಆಮೇಲೆ ಸಮಾಜವಾದಿ ಪಕ್ಷವನ್ನು ಎಳತ್ತಂದ್ರು, ಕಾಂಗ್ರೆಸ್ ಅಂತಂದ್ರು, ಕಪಿಲ್ ಸಿಬಲ್ ಅಂತಂದ್ರು. ಕರುಣೆ ತೋರಿಸ್ರಪ್ಪ, ಒಂದ್ ನಿಮಿಷ ನನ್ನ ಮಾತಿಗೆ ನನ್ನ ಪಾರ್ಟ್ ಇಟ್ಕೊಂಡಿದ್ದೀನಿ ನಾನು, ನೀವು ಮಾತಾಡ್ತೀನಿ, ನನ್ನ ಮಧ್ಯೆ ಇಂಟರ್ಫೇರ್ ಆಗೋದಿಲ್ಲ. ಮತ್ತು ನಿಮ್ಮ ಜೊತೆಲೇ ಇರ್ತಕ್ಕಂಥ HD Kumaraswamy ಮೇಲೂ ಸಹಿತ ಅವ್ರಿಗೆ ಆರೋಪ ಮಾಡ್ತಿದ್ದಾರೆ. HD Kumaraswamy ಅವರು ನಿಮ್ ಜೊತೆ ಇರಬೇಕು ಅಂತ ಆಸೆ ಪಟ್ಟು ಮೈತ್ರಿ ಬಿಜೆಪಿ ಜೊತೆ ನಿಮ್ ಜೊತೆ ಇಲ್ವಾ ಅವರು?
ನಮ್ ಜೊತೆ ಬಿಜೆಪಿ ಜೊತೆ, ನಾನು ಹಿಂದೂ ಜಾಗರಣ ವೇದಿಕೆ
ಸಂತೋಷ, ನಿಮಗೂ ಬಿಜೆಪಿಗೂ ನಿಮಗೂ ಸಂಬಂಧ ಇಲ್ಲ ಅಂತಂದ್ರೆ ನಿಮ್ಗೆ ಅಭಿನಂದನೆ. ಶ್ರೀಕಾಂತ್ ಶೆಟ್ಟರಿಗೂ ಬಿಜೆಪಿಗೂ ಸಂಬಂಧ ಇಲ್ಲ ಅನ್ನುವಂಥದ್ದು ಈ ಚರ್ಚೆಯ ತೀರ್ಮಾನ ಆಗಿದ್ರೆ ಸಂತೋಷ. ಆದ್ರೆ ಅವರು ಯಾಕ್ಯಾಕೆ ಕಾಂಗ್ರೆಸ್ ಹೇಳ್ತಿರ್ತಾರೆ ಅಂತ ಹೇಳೋದು ಬೇಡ. ಕಾಂಗ್ರೆಸ್ ಅಂತಂದ್ರೆ ಇದು ಈ ದೇಶದಲ್ಲಿ ಭಯೋತ್ಪಾದನೆಯ ವಿರುದ್ಧ ಗಟ್ಟಿಯಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷಗಳಲ್ಲಿ ಅದು ಸಹಿತ ಒಂದು.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದು ಅಲ್ಲ,
ಯಾಸನ್ ಮಲಿಕ್ನನ್ನ PMO ಕರ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ ಯಾವ ಪಕ್ಷದವರು ಸರ್?
ಅಯ್ಯೋ ಸ್ವಾಮಿ, ನೀವು ಅದನ್ನ ಕೇಳ್ಬಿಟ್ರೆ ನಾನ್ ತಗೊಂಡೋಗಿ ನೀವು ವಿಮಾನದಲ್ಲಿ ಕರ್ಕೊಂಡೋಗಿ ಭಯೋತ್ಪಾದಕರನ್ನ ಬಿಟ್ಟಿದ್ಯಾರು ಅಂತ ಕೇಳ್ಬೇಕಾಗ್ತದೆ.
ಪ್ರತಿಭಟನೆ ಮಾಡ್ತಾ ಇದ್ದವ್ರು ಯಾರು?
ಕೇಳಲೇಬೇಕು,
ಮತ್ತೆ ಯಾಕ್ರಿ ನೀವು
ದೆಹಲಿಯಲ್ಲಿ ನೀವೇ ಪ್ರತಿಭಟನೆ ಮಾಡ್ತಾ ಇದ್ರಿ,
ಕೇಳಲೇಬೇಕು.
ಪಥ್ಯವನ್ನ ಪಾಲನೆ ಮಾಡದೇ ಇದ್ರೆ, ಶ್ರೀಕಾಂತ್, ಪಥ್ಯವನ್ನ ಪಾಲನೆ ಮಾಡದೇ ಇದ್ರೆ ನನ್ನ ಚರ್ಚೆಯನ್ನು ಕಂಪ್ಲೀಟ್ ಮಾಡ್ತೀನಿ, ಮತ್ ಮಾತಾಡಿ ನೋಟ್ಸ್
ಬಿಡಿಸಬೇಕು ಅಂತ.
ಆಯ್ತು ಸರ್, ಮುಂದುವರ್ಸಿ ಮುಂದುವರ್ಸಿ.
ಮಾಡ್ಕೊಂಡು. ನಾನು ಅದನ್ನ ಯಾವ್ದು ಚರ್ಚೆ ಕೇಳ್ತಾ ಇಲ್ಲ. ಭಯೋತ್ಪಾದಕರನ್ನ ತಗೊಂಡೋಗಿ ವಿಮಾನ ನಿಲ್ದಾಣದಲ್ಲಿ ಆತಿಥ್ಯ ಮಾಡಿದವ್ರು ಯಾರು ಕೇಳ್ತಾ ಇಲ್ಲ. ನಾನು ನವಾಜ್ ಶರೀಫ್ ಮನೆಗೆ ಆಹ್ವಾನ ಇಲ್ದಿದ್ರು ಹೋಗಿ ಊಟ ಮಾಡಿ ಬಿರಿಯಾನಿ ತಿಂದು ಸೀರೆ ತಕೊಂಡ್ ಬಂದವ್ರು ಯಾರು ನಾನು ಕೇಳ್ತಾ ಇಲ್ಲ.
ಪ್ರಶ್ನೆಗೆ ಅರ್ಹರೇ, ಕೇಳಬೇಕು ಪ್ರಶ್ನೆ.
ಇವತ್ ಹೌದು, ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಕಾಶಿ ದೇವಸ್ಥಾನ ಅಲ್ಲಿ ನಾನು ಹೋಗಿ ಯಾತ್ರೆ ಮಾಡಿ ಬಂದಿದ್ದೀನಿ. ನಾನು ಕಾಶಿ ವಿಶ್ವನಾಥನ ದರ್ಶನ ಆಗಿದೆ. ಅಲ್ಲಿ ಸಹಿತ ಪಕ್ಕದಲ್ಲಿ ಮಸೀದಿ ಇದೆ ಅನ್ನುವಂಥದ್ದು ಚರ್ಚೆ. ನೀವು ಅದನ್ನೇನೋ ಹೇಳ್ತಾ ಇದ್ದೀರಿ. ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ 1992ರಲ್ಲಿ ತಂದಂತ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಇವತ್ತಿಗೂ ಸಹಿತ ಆ ಕಾಯ್ದೆ ಜಾರಿಯಲ್ಲಿದೆ. ಆ ಕಾಯ್ದೆ ಜಾರಿಯಲ್ಲಿರುವಾಗ ಆ ಕಾಯ್ದೆ ಸಂವಿಧಾನಬದ್ಧವಾದದ್ದು, ಅದರಂತೆ ನಡಿಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಅಯೋಧ್ಯೆಯ ಪ್ರಕರಣದಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವಿದ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಅದು ಏನು ಕೋರ್ಟ್ನಲ್ಲೇ ಇತ್ತು ವಿಚಾರಣೆ ಆಗ್ಬಿಟ್ಟು ಆ ವಿಚಾರಣೆಯ ಆಧಾರದಲ್ಲೇನೆ ತೀರ್ಪು ಕೊಟ್ಟು ಈಗ ಮಂದಿರವನ್ನು ನಿರ್ಮಾಣ ಮಾಡಿದೆ. ಆ ಮಂದಿರವನ್ನು ನಿರ್ಮಾಣ ಮಾಡಿರೋದು ಭಾರತೀಯ ಜನ. ಅದೇ ರೀತಿಯಾಗಿ ಆ ತೀರ್ಪು ಬಂದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಯಾವುದೇ ಗಲಭೆಗಳು ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ನಾನು ಇಡೀ ದೇಶದ ವ್ಯವಸ್ಥೆ ಮತ್ತು ದೇಶವನ್ನ ಅಭಿನಂದಿಸ್ತೇನೆ. ಯಾಕೆ ಅಂದ್ರೆ ಈ ದೇಶದ ಜನ ಭಾರತೀಯ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು, ನಮ್ಮ ದೇಶದ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು, ಅದನ್ನು ಒಪ್ಕೋಬೇಕು ಅಂತ ಒಂದು ಸಂಯಮವನ್ನು ಎಲ್ಲರೂ ಕಾಪಾಡಿಕೊಂಡಿದ್ದಾರೆ. ಆ ಎಲ್ಲ ಸಮುದಾಯಗಳಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಪಹಲ್ಗಾಮ್ನಲ್ಲಿ ಹತ್ಯೆ ಮಾಡಿರ್ತಕ್ಕಂಥ ಭಯೋತ್ಪಾದಕರಿಗೆ ಧರ್ಮ ಇಲ್ಲ, ಆದ್ರೆ ಗಾಯಗೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನ ಗಾಯಗೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನ ಆ ಟಾಂಗಾವಾಲಗಳು, ಕುದುರೆವಾಲಗಳು ಅವರನ್ನ ಕರ್ಕೊಂಡು ಬಂದು ಚಿಕಿತ್ಸೆ ಕೊಡಿಸಿದ್ರಲ್ಲ, ಅವರಿಗೆ ಧರ್ಮ ಇದೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಅಲ್ಲ, ಅದ್ ಯಾವ ಧರ್ಮ ಅಂತಾನು ಹೇಳ್ಬಿಡಿ ಸರ್, ಜನ ಕನ್ಫ್ಯೂಸ್ ಆಗ್ತಾರೆ.
ಅಲ್ಲಿ ಅಲ್ಲ, ಅಲ್ಲಿ
ಮಾನವೀಯ ಧರ್ಮ ಅಂತನ್ನಿ, ಅಥವಾ ಅದಕ್ಕೂ ಎಂದೇನಾದ್ರು ಟ್ಯಾಗ್ ಕೊಡ್ತೀರಿ?
ಹೌದ್ರಿ, ಅಲ್ಲಿ ಅದಕ್ಕೆ ನೀವು ನೋಡಿ, ಇಲ್ಲಿ ಧರ್ಮಗಳನ್ನ ಅರ್ಥ ಮಾಡ್ಕೋಬೇಕ್ರಿ. ಹಿಂದೂ ಧರ್ಮವನ್ನ ಅರ್ಥ ಮಾಡ್ಕೋಬೇಕು, ಇಲ್ಲಿರ್ತಕ್ಕಂಥ ಶ್ರುತಿ ಸ್ಮೃತಿ ಪುರಾಣಗಳನ್ನ ಅರ್ಥ ಮಾಡ್ಕೋಬೇಕು, ನಾವು ಇಲ್ಲಿರ್ತಕ್ಕಂಥ ಜನಪದಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗೇನೆ ನಮ್ಗೆ ಅಧ್ಯಯನಶೀಲರಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂರಿಸ್ಕೊಂಡಿದ್ರಿ, ಅವರು ಸಹಿತ ಕುರಾನ್ ಅನ್ನು ಓದಲಿ, ಅರ್ಥ ಮಾಡ್ಕೊಳ್ಳಿ. ಪಬ್ಲಿಕ್ ನರೇಷನ್ ನಲ್ಲಿ ಜನಪ್ರಿಯತೆಗೆ ಮಾತಾಡ್ತಕ್ಕಂಥ ಮಾತಿನ ಯುದ್ಧೋತ್ಪಾದಕರಿದಾರಲ್ಲ, ಅಕ್ಷರಗಳ ಯುದ್ಧೋತ್ಪಾದಕರಿದಾರಲ್ಲ, ಅವರುಗಳ ಮಾತಿನ ಆಧಾರದಲ್ಲಿ ಧರ್ಮವನ್ನ ಉಪನಿಷತ್ತನ್ನ ಅರ್ಥ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು. ಆದ್ರಿಂದ ಜನರಿಗೆ ಮುಕ್ತವಾಗಿ ಬಿಡಬೇಕು. ನಮ್ಮ ಉಪನಿಷತ್ ವಾಕ್ಯವನ್ನ, ಅದು ಉಪನಿಷತ್ತಲ್ಲಿ ಹಿಂಗ್ ಹೇಳಿದೆ, ಭಗವದ್ಗೀತೆಯಲ್ಲಿ ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿ ಬ್ಯಾನರ್ ಹಾಕೊಂಡು ಕೊಟೇಶನ್ ಕೊಟ್ಟು ಯಾವುದೋ ಒಂದು ಧರ್ಮದವ್ರನ್ನ, ಯಾವುದೋ ಒಂದು ನಂಬಿಕೆಯನ್ನ, ಯಾವುದೋ ಒಂದು ರಾಜಕೀಯ ಪಕ್ಷವನ್ನ ಟಾರ್ಗೆಟ್ ಮಾಡ್ತಾ ಇದ್ರೆ ಆತನನ್ನ ಒಬ್ಬ ಧಾರ್ಮಿಕ ಪಂಡಿತ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಆತನನ್ನು ಸಂತ ಅಂತ ಕರೆಯೋದಿಲ್ಲ.
ಸರಿ
ಈ ದೇಶದ ಒಂದು ದೊಡ್ಡ ಸಂತ ಪರಂಪರೆ ಇದೆಯಲ್ಲ, ಸಂತ ಪರಂಪರೆ ಇದೆಯಲ್ಲ, ಅದು ತ್ರಿಮತಾಚಾರ್ಯರಿಂದ ಹಿಡಿದು, ಕಬೀರನಿಂದ ಹಿಡಿದು, ಶಿಶುನಾಳ ಶರೀಫನಿಂದ ಹಿಡಿದು, ಬಸವಣ್ಣನಿಂದ ಹಿಡಿದು, ಮಹಾವೀರನಿಂದ ಹಿಡಿದು, ಬುದ್ಧನಿಂದ ಹಿಡಿದು, ಗಾಂಧಿಯಿಂದ ಹಿಡಿದು, ಕನಕನಿಂದ ಹಿಡಿದು, ಕುವೆಂಪು ಅವರಿಂದ ಹಿಡಿದು ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಮುಂದುವರಿಬೇಕೇ ಹೊರತು ಮಾತಿನ ಭಯೋತ್ಪಾದನೆಯನ್ನು ಮಾಡಿ ಆ ಎದುರಾಳಿಗಳಿಗೆ ಯಾರು ಭಯೋತ್ಪಾದಕ ಸಂಘಟನೆಗಳಿಗೆ ನಾವು ಸಾರ್ವಜನಿಕ ನಿಂತ್ಕೊಂಡು ಬಾರಿ ಚಂದಾದಂತ ಮಾತುಗಳನ್ನ ಆಡ್ಬಿಡ್ತೀವಿ, ಅವರನ್ನ ಟಾರ್ಗೆಟ್ ಮಾಡಿ ಇವ್ರನ್ನ ಟಾರ್ಗೆಟ್ ಮಾಡಿ ಅಂತ.
ಸರಿ
ಅಲ್ಲೋಗಿ ನವಾಜ್ ಶರೀಫ್ ತಪ್ಕೊ ಬರ್ತೀವಿ, ಇಲ್ಲಿ ಬೆಂಗಳೂರಲ್ಲಿರೋ ಶರೀಫನ್ ವಿರುದ್ಧ ಮಾತಾಡ್ತೀವಿ.
ಏ ಇಲ್ಲ ಸರ್, ಸುಳ್ಳು.
ಬೇಗಂ ಖಲೀದಾಜಿ ಹೆಂಗ್ ಹೋಗಿ ಸೀರೆ ಕೊಟ್ಟು ಬರ್ತೀವಿ, ಇಲ್ಲಿರೋ ಬೇಗಂ ಖಲೀದಂಗೆ ವಿರೋಧ ಮಾತಾಡ್ತೀವಿ. ಇದು ಆಗಬಾರ್ದು ಅನ್ನೋದಷ್ಟೇನೆ.
ದುರಾದೃಷ್ಟ ನೋಡಿ ಸರ್, ಅಲ್ಲ ನಾವು ಮಾತಾಡುವಾಗ ಇದನ್ನ ಮರ್ತ್ ಬಿಡ್ತೀವಿ. ಯಾವಾಗ ಬುರ್ಹಾನ್ ವಾನಿಯನ್ನ ಎನ್ಕೌಂಟರ್ ಮಾಡ್ಲಾಯ್ತು ಆಗ ಕೆಲ ರಾಜಕಾರಣಿಗಳು ಇದನ್ನು ಹೇಳಿದ್ರು ಸರ್, ಆತನಿಗೊಂದು ಅವಕಾಶ ಕೊಡ್ಬೇಕಿತ್ತು ಅಂತ ಹೇಳಿ.
ಮೇಷ್ಟ್ರ ಮಗ.
ಇವರು ಲೆಕ್ಕ ಮರ್ತ್ ಬಿಡ್ತೀವಿ. ಎನಿವೆ, ನಾವು ಬಹುಶಃ ನೀವ್ ಹೇಳಿದ್ದು
ಎಲ್ಲ ಹೇಳ್ಬಿಡ್ತೀನಿ ಅದಕ್ಕೆ ಸರ್, ಮೇಷ್ಟ್ರ ಮಗನೂ ಭಯೋತ್ಪಾದಕ ಆಗ್ತಾನೆ, ಡಾಕ್ಟರ್ ಮಗನೂ ಭಯೋತ್ಪಾದಕ ಆಗ್ತಾನೆ, ವಿದ್ಯಾವಂತರ ಮಗ ಭಯೋತ್ಪಾದಕ ಆಗ್ತಾನೆ.
ಅದೇ, ನೀವೇ ಹೇಳಿದ ವಿಮಾನ ಅಲ್ಲಲ್ಲ, ವಿಮಾನದ ಉದಾಹರಣೆ ನೀವು ಕೊಟ್ರಿ ಸರ್, ವಿಮಾನದಲ್ಲಿ ಹೋದವ್ರ ಉದಾಹರಣೆ ನೀವು ಕೊಟ್ರಿ, ಅಯ್ಯೋ ಪಾಪ ಅನ್ನೋರ್ ಉದಾಹರಣೆ ನಾನ್ ಕೊಟ್ಟೆ.
ಅಲ್ಲ ಭಯೋತ್ಪಾದಕ ಹೌದ್ರಿ, ಕೊಡ್ಬೇಕಲ್ಲ ಸುಖ ಸುಮ್ನೆ.
ನಿಮ್ದೊಂದ್ ಲೆಕ್ಕ ನಂದೊಂದ್ ಲೆಕ್ಕ.
2010ರಲ್ಲಿ 10/10/2010ರಲ್ಲಿ 25/10/2010 ವಿಜ್ಞಾನ ಭವನದಲ್ಲಿ ಮೊತ್ತ ಮೊದಲ ಬಾರಿಗೆ ಹಿಂದೂ ಭಯೋತ್ಪಾದನೆ ಅನ್ನುವ ಶಬ್ದವನ್ನ ಒಬ್ಬ ಗೃಹ ಸಚಿವ ಹೇಳೋದು, ಪಿ ಚಿದಂಬರಂ.
ಹ್ಮ್
ಎಲ್ಲಿ ಭದ್ರತಾ ವ್ಯವಸ್ಥೆಯ ಸಭೆಯಲ್ಲಿ ಹಿಂದೂ ಭಯೋತ್ಪಾದನೆ ಅಂತ ಹೇಳಿ, ಇದು ಕಾಂಗ್ರೆಸ್ ಪಕ್ಷದ ಮಾಡಿರೋದು.
ಹ್ಮ್ ಹ್ಮ್
ಎರಡನೇದು, ಅಮೆರಿಕದ ರಾಯಭಾರಿಯ ಮುಂದೆ ಇವರ ರಾಹುಲ್ ಗಾಂಧಿ ಕೂತ್ಕೊಂಡು ಏನ್ ಹೇಳ್ತಾರೆ ಗೊತ್ತಾ? ಲಷ್ಕರ್ ಎ ತಯ್ಯಬಕ್ಕಿಂತ RSS ಅಪಾಯಕಾರಿ ಅನ್ನುವಂಥ ಮಾತನ್ನ ಈ ಮನುಷ್ಯ ಹೇಳೋದು. ಯಾರು? ರಾಹುಲ್ ಗಾಂಧಿ.
ಇವರೆಲ್ಲರೂ ಒಂದು ವ್ಯವಸ್ಥಿತವಾಗಿ ಈಗ ಅಸೀಮಾನಂದ, ಸಾಧ್ವಿ ಪ್ರಗ್ಯಾ ಸಿಂಗ್, ಆನಂತರ ಎಷ್ಟು ಜನರ ಮೇಲೆ ಕರ್ನಲ್ ಶ್ರೀಕಾಂತ್ ಪುರೋಹಿತ್ ಯಾರ ಮೇಲೆ ಆರೋಪ ಮಾಡಿದ್ರು ಎಲ್ಲರೂ ಕೂಡ ಆ ಆರೋಪಗಳಲ್ಲಿ ಯಾವುದೇ ಹುರುಳಿಲ್ಲ, ಇದರಲ್ಲಿ ವ್ಯವಸ್ಥಿತವಾಗಿ ಅಧಿಕಾರಿಗಳನ್ನೇ ಬಳಸಿಕೊಂಡಿದ್ದಾರೆ ಅನ್ನೋದನ್ನ ಚಾರ್ಜ್ ಶೀಟ್ ಅಲ್ಲಿ ನ್ಯಾಯಾಲಯವೇ ಬಹಿರಂಗವಾಗಿ ಹೇಳಿದೆ.
ಚಾರ್ಜ್ ಶೀಟ್ ಅಲ್ಲಿ ಹೇಳಕ್ ಬರಲ್ರಿ, ತಪ್ಪು ಮಾಹಿತಿ ಎಲ್ಲ ಹೇಳ್ಬೇಡಿ ನೀವು.
6,000 ಪುಟದ ಚಾರ್ಜ್ ಶೀಟ್ ನಲ್ಲಿ, 6,000 ಪುಟದ ಚಾರ್ಜ್ ಶೀಟ್ ನಲ್ಲಿ ಎಲ್ಲೂ ಕೂಡ ಇದನ್ನು ಪ್ರೂವ್ ಮಾಡೋದು ಇವರಿಗೆ ಆಗ್ಲಿಲ್ಲ.
ಚಾರ್ಜ್ ಶೀಟ್ ಅಲ್ಲಿ ಹೇಳಕ್ ಬರೋದಿಲ್ರಿ ಹಾಗೆ. ಏನ್ರಿ ಇದು?
ಚಾರ್ಜ್ ಅಲ್ಲ ಸರ್, ಕೋರ್ಟ್ ನಿಂದ ಬಂದ
ಚಾರ್ಜ್ ಶೀಟ್ ಅಲ್ಲಿ ಎಲ್ಲ ಹೇಳ್ತಾರೆ.
ಚಾರ್ಜ್ ಶೀಟ್ ಪೊಲೀಸರು ಹಾಕಿರೋದು ಚಾರ್ಜ್
ತೀರ್ಪಲ್ಲಿ ಅವ್ರ ಮೇಲೆ ಎವಿಡೆನ್ಸ್ ಇಲ್ಲ ಅಂತ ಹೇಳಿ ಅವ್ರ ಮೇಲೆ
ಹೌದು ಹೌದು,
ಶೀಟ್ ಅಲ್ಲಿ.
ಖುಲಾಸೆ ಆಗಿರೋದು.
ಚಾರ್ಜ್ ಶೀಟ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.